Karnataka ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ರಾಜ್ಯ ಅಧ್ಯಕ್ಷರಾದ ಶ್ರೀ ಎಚ್ ಎಸ್ ಮಂಜುನಾಥ ಗೌಡ ಹಾಗೂ ಕಾಂಗ್ರೆಸ್ ಯುವ ನಾಯಕರಾದ ವಿನಯ್ ತಿಮ್ಮಾಪುರ್ ಅವರು ಜಮಖಂಡಿ ನಗರಕ್ಕೆ ಆಗಮಿಸಿದ್ದು, ಜಮಖಂಡಿ ಮತಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಯೂತ್ ರಾಜ್ಯಾಧ್ಯಕ್ಷರಾದ ಶ್ರೀ ಮಂಜುನಾಥ ಅವರ ಗೌಡ ಅವರನ್ನು ಬೃಹತ್ ಗಾತ್ರದ ಹೂಮಾಲೆ ಹಾಕಿ ಹೂ ಹಾರಿಸುವ ಮುಖಾಂತರ ಜಮಖಂಡಿ ನಗರಕ್ಕೆ ಸ್ವಾಗತ ಮಾಡಿಕೊಂಡರು. ಬಾಗಲಕೋಟೆ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರ್ ಆಲ್ಗೂರ್ ಹಾಗೂ ಜಮಖಂಡಿಯ ತಾಲೂಕು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ನಿಖಿಲ್ ಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದರು. ಬೈಕ್ ರ್ಯಾಲಿಯಲ್ಲಿ ಸರಿಸುಮಾರು ಎರಡು ನೂರರಿಂದ ಮುನ್ನೂರು ಬೈಕ್ಗಳು ಕೂಡಿ ಜಮಖಂಡಿ ನಗರದ ಬಸವೇಶ್ವರ ವೃತ್ತದಿಂದ Ambedkar circle, post Chowk, Ashok circle, Jamkhandi ನಗರದ ಹೃದಯ ಭಾಗವಾದ ದೇಸಾಯಿ ಸರ್ಕಲ್ ವರೆಗೆ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಅಹಮದಾಬಾದಿನಿಂದ ವಿಮಾನ ಅಪ್ ಅಪಘಾತದಲ್ಲಿ ಮೃತಪಟ್ಟ ಕುಟುಂಬಗಳಿಗೆ ನೋವು ಭರಿಸುವ ಶಕ್ತಿ ಕೊಡಲೆಂದು ಹಾಗೂ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮೌನಾಚರಣೆ ಮಾಡಲಾಯಿತು. ತದನಂತರ ನಗರದ ರಮಾನಿವಾಸ ಐಬಿಯಲ್ಲಿ ಕಾರ್ಯಕರ್ತರೊಂದಿಗೆ ಪಕ್ಷದ ಮತ್ತು ಸರ್ಕಾರ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಿದರು. ಮುಂದಿನ ದಿನಮಾನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಿಷ್ಠಗೊಳಿಸಲು ಯುವ ಕಾರ್ಯಕರ್ತರು ಗಟ್ಟಿಗೊಳ್ಳಬೇಕೆಂದು ಹಾಗೂ ಪಕ್ಷಕ್ಕೋಸ್ಕರ ಪ್ರಾಮಾಣಿಕವಾಗಿ ತಮಗೆ ವಹಿಸಿದ್ದ ಕೆಲಸಗಳನ್ನು ಮಾಡಬೇಕು. ಮುಂದೆ ಬರುವಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮತ್ತೆ ಅಧಿಕಾರಿಕ ಅಧಿಕಾರ ತರುವ ಸಮಗ್ರ ಕಾರ್ಯಕ್ರಮವನ್ನು ಬಡವರಿಗೆ, ಬಲ್ಲಿಗರಿಗೆ ದೊರೆಯುವಂಥ ಕೆಲಸ ಮಾಡೋಣ ಎಂದು ಕಾರ್ಯಕರ್ತರ ನಿರ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಮಖಂಡಿ ಮತಕ್ಷೇತ್ರದ ಸಮಸ್ತ ಯುವ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಪಾಲ್ಗೊಂಡಿದ್ದರು. ವರದಿ ರವಿ ತುಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಪರಮೇಶ್ವರ್ ಅಪ್ಪಾಜಿ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಡಿ ಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಸುರೇಶ್ ಅಣ್ಣ ಅವ್ರಿಗೆ, ಬೋಲೋ ಭಾರತ್ ಮಾತಾ ಕಿ. ಆನಂದ್ ನ್ಯಾಮಗೌಡ ಅವ್ರಿಗೆ, ಬಸವರಾಜ್ ನ್ಯಾಮಗೌಡ ಅವ್ರಿಗೆ. ಏ ಸರಿ ಸರಿ, ಒಳಗಿನ ಸರಿ.
ಏನ ಯಾರು ಫೋಟೋದವ್ರು ಆಟ ಬರ್ಬೇಡ್ರಿ.
ಬೋಲೋ ಭಾರತ್ ಮಾತಾ ಕಿ.
ಏನು ಇವತ್ತಿನ ದಿನ ಉತ್ತರ ಕರ್ನಾಟಕದ ಒಂದು ರಾಜ್ಯ ಪ್ರವಾಸವನ್ನ ಪಕ್ಷ ಸಂಘಟನೆಗಾಗಿ, ಪಕ್ಷ ಬಲವರ್ಧನೆಗಾಗಿ ಇವತ್ತು ಕಾಲಿಗೆ ಚಕ್ರವನ್ನ ಕಟ್ಟಿಕೊಂಡು ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕದ ಭವಿಷ್ಯದ ಯುವ ನಾಯಕರಾದಂತ ಎಚ್ ಎಸ್ ಮಂಜುನಾಥ್ ಗೌಡ ಅನ್ನವರು, ಹಾಗೆ ನಮ್ಮ ಕರ್ನಾಟಕದ ಯುವ ಕಾಂಗ್ರೆಸ್ ಉಸ್ತುವಾರಿಗಳಾದಂತ ನಿಗಮ್ ಭಂಡಾರಿಜಿ ಅವರು, ಹಾಗೆ ನಮ್ಮ ಈ ಭಾಗದ ನೆಚ್ಚಿನ ಯುವ ನಾಯಕರಾದಂತ ವಿನಯಣ್ಣ ತಿಮ್ಮಾಪುರ ಅವರು, ಹಾಗೂ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದಂತ ಅಬ್ದುಲ್ ದೇಸಾಯಿ ಅವರು, ಹಾಗೆ ನಮ್ಮ ಬಾಗಲಕೋಟೆ ಯುವ ಕಾಂಗ್ರೆಸ್ ಉಸ್ತುವಾರಿಗಳಾದಂತ ದೀಪಕ ಶಿವಣ್ಣ ಅವರು, ಹಾಗೆ ಅನೇಕ ಇವತ್ತು ನಮ್ಮ ಯುವ ನಾಯಕರು ಈ ಒಂದು ಬೀದರ್ ಆಗಿರಲಿ, ಕಲಬುರಗಿ, ಬಿಜಾಪುರ, ಬಾಗಲಕೋಟೆ ಈ ತರನಾಗಿ ಉತ್ತರ ಕರ್ನಾಟಕ ಪ್ರವಾಸವನ್ನ ಇವತ್ತಿನ ದಿನ ಹಮ್ಮಿಕೊಂಡು ನಾಳೆ ದಿನ ಬಾಗಲಕೋಟೆಯಲ್ಲಿ ಒಂದು ಯುವ ಕಾಂಗ್ರೆಸ್ ಜಿಲ್ಲಾ ಕಾರ್ಯಕಾರಿಣಿ ಸಭೆಯನ್ನ ಕರೆದಿದ್ದು, ಆ ಒಂದು ಯಾತ್ರೆಯ ಪರವಾಗಿ ಇವತ್ತು ವಿಜಯಪುರದಿಂದ ನಮ್ಮ ಜಮಖಂಡಿ ಮತಕ್ಷೇತ್ರಕ್ಕೆ ನಮ್ಮ ಕರೆಗೆ ಓಗೊಟ್ಟು ಇವತ್ತು ನಾವು ಅವರನ್ನ ಬೈಕ್ ರ್ಯಾಲಿ ಮಾಡುವ ಮುಖಾಂತರ ನಮ್ಮ ಸಕ್ಕರೆ ನಾಡಿಗೆ ಜಮಖಂಡಿಗೆ ಅವರನ್ನ ಭವ್ಯವಾಗಿ ಸ್ವಾಗತವನ್ನು ಮಾಡಿಕೊಂಡಿದ್ದೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ನಮಗೆಲ್ಲ ಹೇಳಿದ್ರು, ಇಲ್ಲ ಗುಜರಾತ್ನ ಅಹಮದಾಬಾದ್ನಲ್ಲಿ ಈ ರೀತಿ ಘಟನೆ ಆಗಿದೆ, ಎಷ್ಟೋ ಜನರ ಜೀವಗಳು ಹೋಗಿದೆ, ಆ ಒಂದು ಕಾರಣಕ್ಕೆ ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಮಾಡಕ್ ಹೋಗ್ಬೇಡಿ. ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ಮಡಿದಂತ ಜನರಿಗೆ ನಾವೆಲ್ಲ ಶ್ರದ್ಧಾಂಜಲಿ ಸಲ್ಲಿಸೋಣ. ಆ ಒಂದು ಕಾರ್ಯಕ್ರಮವನ್ನ ಒಂದು ಜಮಖಂಡಿಯಲ್ಲಿ ತಾವು ಇಟ್ಕೋಬೇಕಂದಾಗ ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಜಮಖಂಡಿಯ ಹೃದಯ ಭಾಗವಾದಂತ ದೇಸಾಯಿ ಸರ್ಕಲ್ ನಲ್ಲಿ ಇವತ್ತು ನಾವು ಗುಜರಾತ್ನ ಅಹಮದಾಬಾದ್ನಲ್ಲಿ ಏನು ವಿಮಾನದಲ್ಲಿ ಜೀವನ ಕಳೆದುಕೊಂಡಂತ ಅನೇಕ ಜೀವಗಳಿಗೆ ಇವತ್ತು ನಾವು ಶ್ರದ್ಧಾಂಜಲಿ ಸಲ್ಲುವ ನಿಟ್ಟಿನ ಸಲುವಾಗಿ ಇವತ್ತು ನಮ್ಮ ನಿಖಿಲ್ ಪಾಟೀಲ್ ಆಗಿರ್ಬೋದು, ಅಯ್ಯಾ ಸೈಯದ್ ಆಗಿರ್ಬೋದು, ಹಾಗೆ ನಾಗ ಮೀಸಿ ಆಗಿರ್ಬೋದು, ಹನುಮಂತ್ ತೇಲಿ ಅವರಾಗಿರ್ಬೋದು, ಹಾಗೆ ನಮ್ಮ ಅನೇಕ ಸತೀಶ್ ಗೆನ್ನೂರ್ ಅವರಾಗಿರ್ಬೋದು, ಅವರಿವರ ಅನ್ನೋದು ಅನೇಕ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ತೆರನಾಗಿ ನಿಮ್ಮ ನಮ್ಮೆಲ್ಲರ ಪರವಾಗಿ ಇವತ್ತು ನಮ್ಮ ನಾಯಕರಾದಂಥ ಎಚ್ ಎಸ್ ಮಂಜುನಾಥ್ ಗೌಡ ಅವರಿಗೆ ಜಮಖಂಡಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ.
ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ತೆರನಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಯುವ ನಾಯಕರಾದಂಥ ವಿನಯ್ ತಿಮ್ಮಾಪುರ ಅವರು ಕೂಡ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತೇನೆ. ಅದೇ ತೆರವಾಗಿ ರಾಜ್ಯದ ಉಪಾಧ್ಯಕ್ಷರಾದಂಥ ಯುವ ಕಾಂಗ್ರೆಸ್ನ ಅಬ್ದುಲ್ ದೇಸಾಯಿ ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ.
ದುರ್ಘಟನೆಯನ್ನ ಇಡೀ ದೇಶ ಶೋಕಾಚರಣೆಯನ್ನ ಮಾಡ್ತಾ ಇದೆ. ನಾವು ಯುವ ಕಾಂಗ್ರೆಸ್ ಕೂಡ ನಿನ್ನೆ ನಮ್ಮ ಇದ್ದಂತ ಪ್ರೋಗ್ರಾಮ್ ಅನ್ನ ಮೊಟಕುಗೊಳಿಸಿದ್ವಿ. ಗುಲ್ಬರ್ಗಾದಲ್ಲಿ ಕಾರ್ಯಕಾರಿಣಿಯನ್ನ ಸ್ಥಗಿತಗೊಳಿಸಿದ್ವಿ. ಇವತ್ತು ಬಾಗಲಕೋಟೆಗೆ ನಾವು ಬಂದಂತ ಸಂದರ್ಭದಲ್ಲಿ ಅವರ ಯಾರು ಆ ವಿಮಾನ ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ, ಅವ್ರಿಗೆಲ್ಲ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಬಾಗಲಕೋಟೆ ಎಲ್ಲ ಯುವ ಬಂಧುಗಳು ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ರೀತಿ ಘಟನೆ ಆಗ್ಬಾರ್ದಿತ್ತು. ಏರ್ ಇಂಡಿಯಾ ಫ್ಲೈಟ್ ಈ ರೀತಿ ದುರ್ಘಟನೆ ಆಗಿರುವಂತದ್ದು ದೇಶಕ್ಕೆ ಒಂದು ನಷ್ಟವನ್ನು ತಂದುಕೊಟ್ಟಿದೆ. ನಮ್ಮ ಜನರು ತೀರ್ಕೊಂಡಿದ್ದಾರೆ. ಇದು ಈ ರೀತಿ ಆಗ್ಬಾರ್ದು. ಮತ್ತೆ ಈ ರೀತಿ ಆಗದಿರೋಂಥ ರೀತಿಯಲ್ಲಿ ನಮ್ಮ ಆ, ಎಲ್ಲ ದೇಶದ ಏರ್ಲೈನ್ಸ್ಗಳು ಕೇರ್ ಮಾಡಬೇಕು ಅಂತ ಹೇಳ್ತಾ, ಯಾರು ಆ ಅಪಘಾತದಲ್ಲಿ ತೀರ್ಕೊಂಡಿದ್ದಾರೆ ಅವ್ರಿಗೆ ಮನಸ್ಸಿಗೆ, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಕುಟುಂಬಕ್ಕೆ ಆ ಒಂದು ಶಕ್ತಿ ಕೊಡ್ಲಿ ದೇವರು, ಆ ಒಂದು ನೋವನ್ನ ಮರೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತಾ ಎಲ್ಲರೂ ಕೂಡ ಒಂದ್ ಎರಡ್ ನಿಮಿಷ ಮೌನಾಚರಣೆಯನ್ನ ಮಾಡೋಣ.
ಒಂದು ಸ್ಪಂದಾತ್ಮಕ ಘಟನೆ ಘಟನೆ ಅನ್ನುವಂಥ ಮಾತನ್ನು ಕೂಡ ನಾವು ತಿಳ್ಕೊಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಕೋಮುವಾದಿಗಳ ಕೈಯಲ್ಲಿ ಇವತ್ತು ದೇಶ ಇರೋದ್ರಿಂದ ಕೋಮುವಾದದ ಭಾವನೆಗಳನ್ನೇ ಬಿತ್ತರಿಸುವ ಮೂಲಕ ಮೂಲಕ ಅಧಿಕಾರ ತರ್ತಾರೆ ವಿನಃ ಯಾವುದೇ ಒಂದು ದೇಶಕ್ಕೆ ಕಾಂಟ್ಯಾಕ್ಟ್ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಮುಂದೆ ಬರ್ತಕ್ಕಂಥ ವಿಷಯಗಳು ಅವತ್ತಿಲ್ಲ. ಇವತ್ತು ಬಾಳ ಜನರು ಟಿವಿ ನೋಡ್ಬಿಡ್ತಾರೆ. ಬೆಳಿಗ್ಗೆ ಎದ್ದ ಕೂಡಲೇ ಟಿವಿ ನೋಡ್ತೀರಿ, ಮೊಬೈಲ್ ನೋಡ್ತೀರಿ, ಎಲ್ಲ ಫೇಸ್ಬುಕ್ ನೋಡ್ತೀರಿ, ಎಲ್ಲ ನೋಡ್ತೀರಿ. ಬೆಳಿಗ್ಗೆ ಎದ್ದ ಕೂಡಲೇ ಏನ್ ಮಾತಂತಂದ್ರ ಅವ್ರು ಹಿಂದೂ ಮುಸ್ಲಿಂ, ಅವ್ರ ಬಿಟ್ಟರೆ ಬೇರೆ ಹೇಳುವಂತ ವಿಷಯ ಅವ್ರ ಹತ್ರ ಇಲ್ಲ. ಇವತ್ತು.
ಇಪ್ಪತ್ತ್ ಮೂರನೇ ಚುನಾವಣೆಯಲ್ಲಿ ಯುವ ಕಾಂಗ್ರೆಸ್ನ ಪಾತ್ರ ಬಹು ಮುಖ್ಯವಾಗಿತ್ತು ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದ್ರೆ ಪ್ರತಿ ಕ್ಷೇತ್ರದಲ್ಲೂ ಸಹ ಯುವಕರಿಂದ ಏನಿಲ್ಲ ಅಂದ್ರೂ ಹೆಚ್ಚಿನ ಮತಗಳು ನಮ್ಮ ಪಕ್ಷಕ್ಕೆ ಈ ಈ ಬಾರಿ ಬಿದ್ದಿದ್ದಾವೆ. ಹಾಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಏಳು ಕ್ಷೇತ್ರದಲ್ಲಿ ಐದು ಕ್ಷೇತ್ರನ ನಾವು ಗೆದ್ದಿದ್ದೇವೆ. ಜಮಖಂಡಿನೂ ಕೂಡ ಗೆಲ್ಲಬೇಕಾಯಿತು. ಕೇವಲ ಅಲ್ಪ ಮತಗಳಿಂದ ನಾವು ಸೋಲನ್ನ ಕಾಣೋದಾಗಿದೆ. ಹಾಗಾಗಿ ಬಹಳ ಒಂದು ವಿಸ್ತಾರವಾಗಿ ನಮ್ಮ ಹಿರಿಯರು ಎಲ್ಲ ವಿಚಾರಗಳನ್ನು ಹೇಳಿದ್ರು. ದಿನ ಬೆಳಗಾದ್ರೆ ನಮ್ಮ ಮಾಧ್ಯಮಗಳಂತೂ ಸೋಲ್ಡ್ ಔಟ್ ಆಗ್ಬಿಟ್ಟಿದ್ದಾವೆ ಇವತ್ತು. ಏನಿದ್ರು ಮೋದಿ ಫೋಟೋ ತೋರಿಸೋದು, ಅಮಿತ್ ಶಾ ಅವರು ತೋರಿಸೋದು, ನೈಜ ಘಟನೆಗಳನ್ನ ತಿರುಚಿ ಜನರನ್ನ ಜನರ ಮನಸ್ಸಿಗೆ ಒಂದು ಹುಚ್ಚು ಕಲ್ಪನೆ ಹುಟ್ಟಿಸುವಂತ ಒಂದು ಕೆಲಸ ಇವತ್ತಾಗ್ತಿದೆ. ಹಾಗಾಗಿ ನಾವು ಯುವಕರು ಎಚ್ಚೆತ್ತುಕೊಂಡು ಅದರ ವಿರುದ್ಧ ಯುವ ಕಾಂಗ್ರೆಸ್ ಅತ್ಯಂತ ಶಿಸ್ತಿನಿಂದ ಹೋರಾಟ ಮಾಡ್ಬೇಕಂತೇಳಿ ಹೇಳ್ತಾ, ಇವತ್ತು ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳೋದಾದ್ರೆ, ಅವರು ಒಬ್ಬ ಸಾಮಾನ್ಯ ಕುಟುಂಬದಿಂದ ಇವತ್ತು ಬಂದು ಒಂದು ಎನ್ ಎಸ್ ಯು ಎ ಸಂಘಟನೆಯಿಂದ ರಾಜ್ಯದ ಅಧ್ಯಕ್ಷರಾಗಿ ಎರಡು ಬಾರಿ ಆಯ್ಕೆಯಾಗಿ, ಅದಾದ ನಂತರ ಯುವ ಕಾಂಗ್ರೆಸ್ಸಿಗೆ ಬಂದು ರಾಜ್ಯದ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿ, ತದನಂತರ ತದನಂತರ ಇವಾಗ ಅಧ್ಯಕ್ಷರಾಗಿದ್ದಾರೆ. ಅಧ್ಯಕ್ಷರಾದ ತಕ್ಷಣ ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕನೇ ಅವರು ಒಂದು ಪ್ರವಾಸ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಯುವ ಕಾಂಗ್ರೆಸ್ ವತಿಯಿಂದ ನಾನು ಧನ್ಯವಾದಗಳು. ಅದೇ ರೀತಿಯಾಗಿ ಸರ್ಕಾರ ಬಂದು ಎರಡು ವರ್ಷ ಆಗಿದೆ. ನಾವು ಹೇಳಿರ್ತಕ್ಕಂಥ ಗ್ಯಾರಂಟಿಗಳು ಪ್ರತಿ ಮನೆ ಮನೆಗೆ ಮುಟ್ತಕ್ಕಂಥ ಗ್ಯಾರಂಟಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ನೀಡ್ತಾ ಇದ್ದಾರೆ. ಆದರೆ ಒಂದು ಕೊರತೆ ಏನಾಗಿದೆ ಅಂದ್ರೆ, ಇದನ್ನ ಪ್ರತಿ ಕ್ಷೇತ್ರದಲ್ಲೂ ಇರಬಹುದು, ಪ್ರತಿ ಮನೆಗೆ ಸೌಲಭ್ಯಗಳು ಮುಟ್ತಾ ಇದ್ದಾವೆ. ಆದ್ರೆ ನಾಯಕರ ಹಿಂದೆ ಓಡಾಡ್ತಕ್ಕಂಥ ಕಾರ್ಯಕರ್ತರಿಗೆ ಕೆಲಸಗಳಾಗ್ತಾ ಇಲ್ಲ ಅಂತ ಹೇಳಿ ಒಂದು ಕೊರತೆ ನಮ್ಮಲ್ಲಿ ಕೇಳಿ ಬರ್ತಾ ಇದೆ. ನನ್ನ ಕ್ಷೇತ್ರ, ನಮ್ಮ ಮುಧೋಳ ಕ್ಷೇತ್ರ ಅಷ್ಟೇ ಅಲ್ಲ, ನಾನು ಹೋದಲ್ಲೆಲ್ಲನೂ ನಾವು ಎಮ್ ಎಲ್ ಎ ಕೊಟ್ಟಾಡಿ ಎಮ್ ಎಲ್ ಎ ಆಯ್ಕೆ ಮಾಡಿದ್ವಿ, ನಮಗೇನು ಕೆಲಸ ಸಿಗ್ತಾ ಇಲ್ಲ ಈಗ ಅಂತೇಳಿ ಅದೊಂದು ಕೊರತೆ ಇದೆ. ಹಾಗಾಗಿ ದಯವಿಟ್ಟು ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಗೌಡ ಅವರು ಇದನ್ನ ರಾಜ್ಯ ಮಟ್ಟದಲ್ಲಿ ಚರ್ಚೆ ನಡೆಸಿ, ತಳಮಟ್ಟದಲ್ಲಿ ಯಾರು ಕಾರ್ಯಕರ್ತರು ದುಡಿತಾ ಇದ್ದಾರೆ ಅವರಿಗೆ ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತ, ಸರ್ಕಾರದಲ್ಲಿ ಒಂದು ಏನಾದರೂ ಒಂದು ಸ್ಥಾನಮಾನ ನೀಡುವಂತ ಒಂದು ಕೆಲಸ ತಮ್ಮಿಂದ ಆಗಲಿ ಅಂತ ಹೇಳಿ ಹೇಳ್ತಾ.
है कि भी प्रदेश का जो युवा है वो कांग्रेस पार्टी की सरकार के काम से, उसके विकास से खुश है। इतनी ऊर्जा युवाओं में देखने को मिली पिछले तीन दिनों से। आज हमारा तीसरा जिले का दौरा है। ऐसा कोई जिला नहीं जहां पर युवाओं में जोश नहीं है। तो मैं प्रदेश सरकार का भी धन्यवाद करना चाहूँगा कि आपके काम के प्रति, आपके नीतियों के साथ युवा खुश है और युवा जुड़ा है। और देखने में बड़ा अच्छा लगता है कि भी युवा कांग्रेस के प्रोग्राम में आप जैसे सीनियर लीडर्स, खास करके जैसे सिंदूर काका जी ने अपने विचार रखे, बहुत अच्छा लगता है कि भी आप जैसे युवाओं के पास सीनियर लीडर्स का आपको मार्गदर्शन है। बहुत कम जिलों में ऐसा देखने को मिलता है। और स्पेशली मैं कर्नाटका में जब से आया हूँ, पर मैंने देखा कि सीनियर कांग्रेस का बहुत ज़्यादा सपोर्ट यूथ कांग्रेस को रहता है। कई प्रदेशों में यूथ कांग्रेस अकेले ही सफर तय करती है, पर यहाँ पर सीनियर कांग्रेस, क्योंकि मुझे याद है जब भारत जोड़ो यात्रा राहुल गांधी जी की चली थी, कर्नाटका में सबसे सफल यात्रा, क्योंकि मुझे भी दो दिन यहाँ पर भारत जोड़ो यात्रा का हिस्सा बनने का मौका मिला। मैसूर में मैंने ज्वाइन किया, देखा मैंने लाखों की तादाद में जो लोग हैं, जो लाखों की तादाद में राहुल जी के साथ भारत जोड़ो यात्रा में चल रहे हैं, कहीं ना कहीं कांग्रेस पार्टी के प्रति प्रेम को भी दर्शाता है। उसी का नतीजा है कि कर्नाटक प्रदेश में कांग्रेस पार्टी की सरकार बनी है।
Congress party की सरकार बनी है। मैं इसलिए बार बार कहूंगा कि।
ಹಿಮಾಚಲ ಪ್ರದೇಶದ ಮಾಜಿ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸಂಗಮ್ ಭಂಡಾರಿ ಅವರೇ, ಮತ್ತೋರ್ವ ರಾಜ್ಯದ ಉಪಾಧ್ಯಕ್ಷರು, ಈ ಜಿಲ್ಲೆಯ ಉಸ್ತುವಾರಿಗಳಾದಂಥ ಅಬ್ದುಲ್ ದೇಸಾಯಿ ಅವರು, ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಾವು ಬಂದ ಸಂದರ್ಭದಲ್ಲಿ ತಾವು ಕೂತಿರೋದು ಬಹಳ ಖುಷಿ ತಂದಿದೆ. ಯಾಕಂದ್ರೆ ದಾರಿ ನೂರಿರುತ್ತೆ, ಮಾರ್ಗದರ್ಶಕರ ಅವಶ್ಯಕತೆ ತುಂಬಾ ಇರುತ್ತೆ. ಯುವ ಕಾಂಗ್ರೆಸ್ಗೆ ತಮ್ಮೆಲ್ಲರ ಮಾರ್ಗದರ್ಶಕ ಮಾರ್ಗದರ್ಶನ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಇದೆ. ತಾವೆಲ್ಲ ಇರೋದು ನಮಗೆ ಬಹಳ ಖುಷಿ ತಂದಿದೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಸಿಂಧೂರ್ ಕಾಕೋರು ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ರು. ಜನರು ನಮ್ಮ ಮಧ್ಯೆ ಯಾವ ರೀತಿ ವಿಷ ಬೀಜವನ್ನು ಬಿತ್ತುತ್ತಾರೆ, ಯಾವ ರೀತಿ ಒಡೆದಾಡುವ ರೀತಿ ಇದೆ, ಬೇಕಾದ ಅವಶ್ಯಕತೆ ಇರುವ ಕಾರ್ಯಕ್ರಮಗಳನ್ನ ಯಾಕೆ ಅವ್ರು ಮಾಡಲ್ಲ, ಬಿಜೆಪಿ ಆಗಿರ್ಬೋದು, ಆರ್ ಎಸ್ ಎಸ್ ಆಗಿರ್ಬೋದು, ಕಾಂಗ್ರೆಸ್ನ ಹಿಂದೆ ತೋರುವಂತ ಕೆಲಸವನ್ನು ಮಾಡ್ತಾರೆ. ಯಾಕಂದ್ರೆ ಯಾರು ಬಡವರಿದ್ದಾರೆ ಅವ್ರ ಪರ ಕಾಂಗ್ರೆಸ್ ಇರುತ್ತೆ, ಯಾರು ದೀನ ದಲಿತರಿರ್ತಾರೆ ಅವ್ರ ಪರ ಕಾಂಗ್ರೆಸ್ ಇರುತ್ತೆ, ಯಾರು ನಮ್ಮ ಹಿಂದುಳಿದ ವರ್ಗದಲ್ಲಿ ಯಾರ್ಯಾರಿದ್ದಾರೆ ಹಿಂದೂ ಸಮಾಜದಲ್ಲಿ ಅಥವಾ ಮುಸಲ್ಮಾನ್ ಸಮಾಜದಲ್ಲಿ ಯಾರಿಗೆ ದುಡಿಯೋದಕ್ಕೆ ಆಗ್ತಾ ಇಲ್ಲ, ಪ್ರತಿನಿತ್ಯ ನೂರು ರೂಪಾಯಿ ದುಡಿಯೋಕೆ ಆಗ್ತಾ ಇದ್ದವ್ರಿಗೆ ಮನೆಗೆ ಚಿನ್ನವನ್ನ ಕೊಡುವಂತ ಕೆಲಸವನ್ನು ಮಾಡಿದೆ ಸರ್ಕಾರ ಅಂತ ಸಿಂಧೂರ್ ಕಾಕ ಹೇಳಿದ್ರು. ಅದು ಸತ್ಯ. ಅದನ್ನ ಯಾರು ಆಳೋದಕ್ಕೆ ಅಂತ ಬಂದಿರುವಂತ ಕೆಲವೊಂದಷ್ಟು ಬಿಜೆಪಿಯ ನಾಯಕರುಗಳು ಅದನ್ನ ಸಹಿಸೋದಿಲ್ಲ. ಫಸ್ಟ್ ಗ್ಯಾರಂಟಿನೇ ಸರಿ ಇಲ್ಲ ಅಂತ ಹೇಳಿದ್ರು. ಇವಾಗ ಗ್ಯಾರಂಟಿ ಸರಿ ಇದ್ರೆ ಜಲ್ದಿ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಹಂಗ್ ಲೆಕ್ಕ ಹಾಕೊಂಡ್ರೆ ಬಿಜೆಪಿ ಅತಿ ಹೆಚ್ಚಿರೋದು ಮಂಗಳೂರು ಭಾಗದಲ್ಲಿ. ಫಸ್ಟ್ ಕ್ಯೂ ಅವರೇ ನಿಂತಿದ್ರು ಏಯ್ಟಿ ಏಟ್ ಪರ್ಸೆಂಟ್. ನಮ್ದು ಒಂದೇ ಎಂ ಎಲ್ ಎ ಇರೋದು ಮಿಕ್ಕವ್ರದ್ದು ಅವರೇ M L A. Eighty eight percent ಗ್ಯಾರಂಟಿಗಳನ್ನ ಅನುಭವಿಸ್ತಾ ಇರೋದು ಬಿಜೆಪಿಯ ಅತಿ ಹೆಚ್ಚು ಎಂ ಎಲ್ ಎ ಇರುವಂತ ಜಿಲ್ಲೆ ಮಂಗಳೂರು. ನಮ್ಗೆ ಇಲ್ಲೇ ಗೊತ್ತಾಗುತ್ತೆ, ಅವರು ಆಚೆ ಮಾತ್ರ ಹೇಳ್ತಾ ಇರೋದಷ್ಟೇ, ಯಾಕೆ ಬಿಡಬೇಕು ಯಾಕೆ ಅನುಭವಿಸ್ಬಾರ್ದು ಅಂತ ಫಸ್ಟ್ ಅನುಭವಿಸ್ತಾ ಇರೋದು ಅವರೇನು. ಕಾಂಗ್ರೆಸ್ ಪಕ್ಷ ಯಾರ ಹತ್ರ ಧ್ವನಿ ಇಲ್ಲ ಅವ್ರ ಜೊತೆಗಿರುತ್ತೆ, ಯಾರು ಮಾತಾಡೋಕ್ಕಾಗಲ್ಲ ಅವ್ರ ಜೊತೆ ಇರ್ತಾರೆ. ನಾಯಕರನ್ನ ಸೃಷ್ಟಿ ಮಾಡುವಂಥದ್ದು, ನಾಯಕತ್ವವನ್ನ ಬೆಳೆಸುವಂಥದ್ದು, ಗ್ರಾಸ್ ರೂಟ್ ಅಲ್ಲಿ ಅವ್ರದೇ ಆದ ರೀತಿಯಲ್ಲಿ ಅವ್ರದೇ ನಾಯಕನನ್ನು ಸೃಷ್ಟಿಸಿ ಅವರೇ ಅವರದೇ ನಾಯಕನನ್ನ ಮುಂದೆ ತರುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಹಿಂದಿನಿಂದಲೂ ಕೂಡ ಮಾಡ್ತಾ ಬಂದಿದೆ. ಇಂದಿರಾ ಗಾಂಧಿಯವರು ಉಳುವವನೇ ಭೂಮಿಯ ಒಡೆಯ ಅಂತ ಅಂದ್ಕೊಂಡು ರಾಜ್ಯನೇ ಮೊದಲು ಅದನ್ನ ಕೈಗೆತ್ತಿಕೊಂಡು ಎಲ್ಲಾ ರೈತರಿಗೆ ಬೇಕಾದ ಸವಲತ್ತುಗಳನ್ನ ಮಾಡ್ಕೊಟ್ಟಿದ್ದಾರೆ. ಅಲ್ಲೇ ಗೊತ್ತಾಗುತ್ತೆ ಕಾಂಗ್ರೆಸ್ ಪಕ್ಷದ ಇತಿಹಾಸ ಏನಿದೆ ಅಂತ. ದಯಮಾಡಿ ಎಲ್ಲ ಯುವ ನಾಯಕರುಗಳಲ್ಲಿ ವಿನಂತಿ, ಎಲ್ಲ ಮನೆ ಮನೆಗೂ ಗ್ಯಾರಂಟಿಯ ಅವಶ್ಯಕತೆ ಏನಿತ್ತು ಅದನ್ನ ಕಾಂಗ್ರೆಸ್ ಪಕ್ಷ ತಲುಪಿಸಿದೆ. ಈ ಗ್ಯಾರಂಟಿ ಸರ್ಕಾರವನ್ನ ಮನೆ ಮನೆಗೆ ಹೋಗಿ ಹೇಳಿ ಆ ಕ್ರೆಡಿಟ್ ಅನ್ನ ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡು ಮುಂಬರುವ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಈ ಬಿಜೆಪಿಯನ್ನ ಧೂಳಿಪಟ ಮಾಡಿ ಓಡಿಸುವಂತ ಕೆಲಸವನ್ನ ಮಾಡ್ತಾರೆ.
R C B ವಿಚಾರವನ್ನ ಸಿಂಧೂರ್ ಕಾಕ ಹೇಳಿದ್ರು. ಪುಲ್ವಾಮಾದಲ್ಲಿ ಅಷ್ಟು ಅತಿ ದೊಡ್ಡ ಆರ್ ಡಿ ಎಕ್ಸ್ ಒಳಗಡೆ ಬರೋದಕ್ಕೆ ಯಾರು ಅವರ ಅಪ್ಪ ಬಿಟ್ಟಿದ್ದ ಒಳಗಡೆಗೆ, ಮೋದಿಯವರಪ್ಪ. ನಿನ್ನೆ ಹೋಗಿ ನೋಡ್ಬೇಕು, ಕೆಳಗಡೆಗೆ ಕುತ್ಕೊಂಡು ಫೋಟೋಗ್ರಾಫರು ಮೋದಿ ಫೋಟೋ ತೆಗಿಯೋದಂತೆ. ತಾವು ಅಲ್ಲೇ ಗೊತ್ತಾಗುತ್ತೆ, ಓನ್ಲಿ ಫೋಟೋಗ್ರಫಿ ಸೋಷಿಯಲ್ ಮೀಡಿಯಾ ಅಷ್ಟೇನೆ, ಯಾರು ತೀರ್ಕೊಂಡಿದ್ದಾರೆ ಅಂದ್ರೂ ಲೆಕ್ಕ ಇಲ್ಲ. ಇದೇ ಸಂಗಮದಲ್ಲಿ ಎಷ್ಟು ಜನ ಕಾಲ್ ತುಳಿತಕ್ಕೊಳಗಾದ್ರು, night on night current off ಮಾಡಿ ಎಲ್ಲಾರು ಕೂಡ ನದಿಗೆ ಎಸ್ತಿದ್ದಂತ ಇತಿಹಾಸ ಈಗ ಲಾಸ್ಟ್ ಇಯರ್ ನಡೆದಿರುವಂತ ವಿಚಾರ ಪ್ರಯಾಗ್ರಾಜಲ್ಲಿ. ಪೆಹಲ್ಗಾಮಲ್ಲಿ ಅವತ್ತೊಂದು ದಿವಸ ಅಲ್ಲಿರೋ ಡಿ ಸಿ ಪಿಯನ್ನ ರಜೆ ಹಾಕಿಸ್ತಾರೆ. ಅಲ್ಲಿ ಯಾಕೆ ಆಫೀಸರ್ಸ್ ಇರ್ಲಿಲ್ಲ ಅವತ್ತು? ಹಾಗಾದ್ರೆ ಅಷ್ಟು ಒಳಗಡೆ ಬಂದ್ಬಿಟ್ಟು ಹೆಂಗ್ ಹೊಡೆದು ಹೋಗ್ತಾರೆ? ಆ ವಿಚಾರವನ್ನ ಯಾರ ಮಾತಾಡ್ತಾರೆ? ದೇಶದ್ರೋಹಿಗಳು. ಕಾಂಗ್ರೆಸ್ ಪಕ್ಷದ ನಾಯಕರುಗಳು ದೇಶದ ಪರವಾಗಿ ನಿಂತಿದ್ದಾರೆ, ಯುದ್ಧ ಮಾಡು ಅಂತ ಹೇಳಿದ್ರು. ಯುದ್ಧ ಮಾಡೋದಕ್ಕಾಗ್ದಲೇ ಅಮೆರಿಕದ ದೊಡ್ಡಣ್ಣ ಹೇಳಿದ ತಕ್ಷಣ ಕತ್ತಳ್ಳಾಡಿಸಿ ಅವರೇ ನಿಶ್ಚಯ ಮಾಡ್ಬಿಡ್ತಾರೆ, ಯುದ್ಧ ವಿರಾಮ ಸೂಚಿಸಿದೀವಿ, ಸೀಸ್ ಫೈರ್ ಅಂತ. ಇದೇ ಪಾಯಿಂಟ್ ಅನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಮೆರಿಕದ ಅಧ್ಯಕ್ಷ ನಮ್ಮ ಇಂದಿರಾಜಿಗೆ ಹೇಳಿದಂತ ಸಂದರ್ಭದಲ್ಲಿ ಮೈಂಡ್ your business, ನಿನ್ ಕೆಲಸ ನೀನ್ ನೋಡು ಅಂತ ಇದೇ ಇಂದಿರಾ ಗಾಂಧಿ ಅವರು ಆ ಸಂದರ್ಭದಲ್ಲಿ ಹೇಳಿದ್ರು. ಈ ವಿಚಾರವನ್ನ ಹೇಳೋದಕ್ಕೆ ಐವತ್ತಾರು ಎದೆ ಇಂಚಿರುವಂತ ಮೋದಿಗೆ ಆಗಲ್ಲ. ಅಲ್ಲಿ ವೀಕ್ ಇದೆ, ಕಮಲ ಅಲ್ಲಿ ವೀಕ್ ಇದೆ, ಅರಳಿಲ್ಲ, ಮೊಗ್ಗಾಗ್ಬಿಟ್ಟಿದೆ ಎದೆಯಲ್ಲಿ, ಹೃದಯವಂತಿಕೆ ಇಲ್ಲ, ಬರೀ ಸುಳ್ಳನ್ನ ಬಿತ್ತುವಂಥದ್ದು, ಹಿಂದೂ ಹಿಂದೂ ಮುಸ್ಲಿಂ ಗಲಾಟೆ ತರುವಂಥದ್ದು. ನಾನು ಇತ್ತೀಚೆಗೆ ತಮ್ಗೆ ಹೇಳ್ಬಾರ್ದು, ಶ್ರೀರಂಗಪಟ್ಟಣದಲ್ಲಿ ಒಂದೂವರೆ ವರ್ಷದಿಂದ ಸ್ಟಾರ್ಟ್ ಮಾಡಿದ್ರು. ಶ್ರೀರಂಗಪಟ್ಟಣದಲ್ಲಿ ಅವ್ರ ಆಚೆಯಿಂದ ಬಂದಂತ ಗಾಡಿಗಳಿದ್ವಿ ಹೊರತು ಅಲ್ಲಿ ಲೋಕಲ್ ಜನ ಯಾರು ಕೂಡ ಹೋಗ್ಲಿಲ್ಲ. ಇಡೀ ಇತಿಹಾಸದಲ್ಲೇ ಮೈಸೂರು ಭಾಗದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗಲ್ಲ. ಯಾಕಂದ್ರೆ ಹೊಲದಲ್ಲೂ ಕೂಡ ನಮ್ಮ ಮುಸಲ್ಮಾನರು ಇರ್ತಾರೆ, ನಮ್ಮ ಹಿಂದೂಗಳು ಇರ್ತಾರೆ, ಮತ್ತವರು ಹೊಲ ಕೆಲಸದಲ್ಲೂ ಕೂಡ ಅವರೇ ಇರ್ತಾರೆ. ಅಲ್ಲಿ ಈ ಆಟಗಳು ನಡ್ಸಕ್ಕಾಗಲ್ಲ. ನಾನು ನಮ್ಮ ಬಂಧುಗಳಲ್ಲಿ ಹೇಳ್ತೀನಿ, ಯಾರು ಅಂತವ್ರು ಇರ್ತಾರೆ ಅಲ್ಲಿ ಅವರನ್ನ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸುವಂತ ಕೆಲಸವನ್ನ ಮಾಡಿ. ಅವರಿಂದನೇ ವಿಷ ಬೀಜ ಬೀಜುವಂತ ಕೆಲಸ ಇಡೀ ಇದಕ್ಕೆ ಆಗ್ಬಿಡುತ್ತೆ. ಒಬ್ಬ ಗುಂಪಲ್ಲಿ ಒಬ್ಬ ಕೆಟ್ಟವನಿದ್ರೆ ಅಲ್ಲಿ ಏನಾದ್ರು ಒಂದು ಪರಿಹಾರ ಇರೋರೆಲ್ಲ ಏ ಒನ್ ಏಟು ಮಾಡ್ತಾರಲ್ಲ, ಹಂಗಾಗ್ಬಿಡುತ್ತೆ. ದಯಮಾಡಿ ಯುವ ಮಿತ್ರರು ಓದ್ಕೊಬೇಕು, ತಿಳ್ಕೊಬೇಕು. ಪಕ್ಷ ಸಂಘಟನೆಯ ವಿಚಾರದಲ್ಲಿ ಪ್ರತಿದಿನ ಪತ್ರಿಕೆಯನ್ನು ಓದುವಂತ ಕೆಲಸವನ್ನು ಮಾಡಬೇಕು. ದಿನನಿತ್ಯ ಏನ್ ನಡೀತಾ ಇದೆ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಅದನ್ನ ತಿಳಿದ್ರೆ ತಮ್ಮ ನಾಯಕತ್ವಕ್ಕೆ ಮೂಲ ಆದ್ಯನ ಪತ್ರಿಕೆ ಕೊಡುತ್ತೆ. ಯಾಕಂದ್ರೆ ಎಲ್ಲಾ ಮೀಡಿಯಾನು ಕೂಡ ಸೋಲ್ಡ್ ಆಗಿದೆ ಅಂದ್ರೂ ಕೂಡ ಪ್ರಜಾವಾಣಿ, ಹಿಂದೂ ಅಂತ ಪೇಪರ್ಗಳು ಈಗಲೂ ಕೂಡ ತಮ್ಮ ಹಾದಿಯಲ್ಲೇ ಬೆಳೆಯ ಹೋಗ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಪ್ರಭುತ್ವವನ್ನ, ಸಂವಿಧಾನವನ್ನ, ತಮ್ಮ ತತ್ವವನ್ನ ಆಚೆ ಇಡುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಇವತ್ತಿಗೆ ಹನ್ನೊಂದು ವರ್ಷ ಆಯ್ತು ಬಂದು ಬಿಜೆಪಿ. ಎಷ್ಟು? ಹನ್ನೊಂದು ವರ್ಷ. ಒಂದು ಒಳ್ಳೆ ಸ್ಕೀಮ್ ಅನ್ನು ತಂದ್ಕೊಡೋದಿಲ್ಲ. ಜನ್ಧನ್ ಅಂತ ಒಂದು ತಂದ್ರು, ಖಾತೆ ಓಪನ್ ಮಾಡ್ತಿದ್ರು ಫ್ರೀ ಖಾತೆ ಅಂತ. ಇವಾಗ ಮತ್ತೆ ದಿನನಿತ್ಯ ತಿಂಗಳಿಗೆ ಇಷ್ಟು ಕಟ್ಟ ಮೇಂಟೈನ್ ಮಾಡೋಕೆ ಕಟ್ ಆಗ್ತಾ ಇದೆ. ಅದು ಬಿಟ್ರೆ ನೋಟ್ ಬ್ಯಾನ್ ತಂದ್ರು ಎರಡ್ ಸಾವಿರದ ಹದಿನಾರರಲ್ಲಿ. ಅದರಿಂದ ದೇಶಕ್ಕೆ ಜಿ ಡಿ ಪಿಗೆ ಹಾಳಾಯ್ತೆ ಹೊರತು ಉದ್ಧಾರ ಯಾವುದು ಆಗಿಲ್ಲ. ಜಿ ಡಿ ಪಿಯನ್ನು ಅಳೆಯುವುದು ಕೂಡ ಬಹಳ ತಪ್ಪಾಗಿ ಅಳಿತಾ ಇದ್ದಾರೆ, ನಾವು ಸುಮ್ಮನೆ ಹೇಳ್ಕೊಂಡು.
ಎಸ್, ಅವರ ಜಿ ಡಿ ಪಿ ನಡೀತಾ ಇದ್ದಂಥದ್ದು ಬೇರೆ ನಮ್ಮ ಎಕ್ಸ್ಪೋರ್ಟ್ ಇಂಪೋರ್ಟ್ ಗ್ರಾಸ್ ಡೊಮೆಸ್ಟಿಕ್ ಏನ್ ಇದಿತ್ತಲ್ಲ ಅದ್ರ ಮೇಲೆ ಅಳಿತಾ ಇದ್ರು. ಈಗ ನಾನು ಇವ್ರಿಗೆ ಅಮೌಂಟ್ ಹಾಕ್ತೀನಿ, ಅವ್ರು ಅವ್ರಿಗೆ ಹಾಕ್ತಾರೆ, ಮತ್ತೆ ನನಗೆ ಹಾಕ್ತಾರೆ. ಟ್ರಾನ್ಸಾಕ್ಷನ್ ಆಗಿದ್ದಕ್ಕೆ ಜಿ ಡಿ ಪಿ ಅಳಿತಾ ಇದ್ದಾರೆ. ಈ ರೀತಿ ಅಳಿತಾ ಇರೋದು ಬಹಳ ತಪ್ಪು. ಮುಂದಿನ ದಿನಗಳಲ್ಲಿ ಅವ್ರಿಗೆ ಸರಿಯಾದ ಪಾಠ ಆಗುತ್ತೆ. ಏನು ಬಹಳ ವಿಶ್ವ ಆ, ಗುರು ಅಂತ ಹೇಳ್ತಾರಲ್ಲ ಮೋದಿಯವರು, ನಾನು ಹೇಳ್ತಾ ಇದ್ದೀನಿ ಇವತ್ತು ನನಗೆ ನಂಬಿಕೆ ಇದೆ, ಮುಂದಿನ ಒಂದು ದಿವಸ ಈ ದೇಶದ ಫ್ಯೂಚರ್ ಅಲ್ಲಿ ಯಾರಾದ್ರೂ ಪ್ರತಿ ಜನರು ಕೂಡ ಜೋಕರ್ ಆಗಿ ನೋಡಿದ್ರೆ ಅವ್ರು ಮೋದಿಯವ್ರನ್ನ ನೋಡೋದು. ಬರ್ದಿಟ್ಕೊಳ್ಳಿ ಇದನ್ನ. ಅವ್ರು ಏನೇ ಮಾಡಿದ್ದಾರೆ ಅವ್ರಿಗೆ ಉಲ್ಟಾ ಹಾಗೆ ಆಗುತ್ತೆ, ನನ್ಗೆ ನಂಬಿಕೆ ಇದೆ. ಅವ್ರು ಮಾಡುವಂತ ಕರ್ಮವನ್ನ, ಜನ ಅನುಭವಿಸಿರುವಂತ ಕಷ್ಟವನ್ನ ಸರಿಯಾಗಿ ಕೂಡ ತುಂಬ ತುಂಬಿದ್ದೇ ಇರ್ಬೋದು. ತುಂಬಿದ ನಂತರ ಅವರಿಗೆ ಸರಿಯಾದ ಪಾಠ ಸಿಗುತ್ತೆ. ಈ ದೇಶವನ್ನ ಸರಿಯಾಗಿ ಆಳ್ಬೇಕು ಅಂದ್ರೆ ಕಾಂಗ್ರೆಸ್ ಮಾತ್ರ ಸಾಧ್ಯ.